ಆಹಾ ಎನ್ನಯ ಮಾವನಾದ ಈ ಮೈಸಾಸುರನಾಗಿರುವಲ್ಲಿ ನೀಚಾಂಬಿಕೆ ಮೇಲೆ ರಣಗ್ರಕ್ಕೆ ಹೋಗುವುದೇತಕ್ಕೆ?
ಮಾವನವರೇ,
ಹರಿ ವಿಳ್ಯಂ ಕೊಟ್ಟಿದ್ದಾದರೆ ಆ ನೀಚಾಂಬಿಕೆಯನ್ನು ಸಂಹಾರ ಮಾಡುತ್ತೇನೆ. ವೀಳ್ಯವನ್ನಿಟ್ಟು ಕಳಿಸ ಎಂಬ ಹಳೆಯನೇ ಅಶಯಸ್ವಾಮಿ.
ಆಹೈ ಮಾವನವರೇ, ನಿನಗೆ ಕಪ್ಪೂರ ಮೇಲೆ ಅತಿಯ ಜಾಗೃತಿ ಆಗುವಾಗಿ ಆ ಮಾರಿಯನ್ನು ಕೆಳತರುವಂತನಾಗಿ ಮಾವ ಮಾವ ಸಂಜೀವ.
ಅದೇ ಮೇರೆಗೆ ಆಗಬಹುದೇ ಹಳೆಯನೇ ಅಶಯ ಲೈಟ ಮಾಡು. ನಾನು ಬರುವ ರಭಸಕ್ಕೆ ಸಿಕ್ಕಿ ಸಿಕ್ಕಿ 30 ದೂರದಲ್ಲಿ ಗಾವುದ ದೂರದಲ್ಲಿರುವ ಮರಗಳೆಲ್ಲವೂ ಘನಗಣನಲ್ಲಿ ಕಾಡಿದವು. ಅದು ಅಲ್ಲದೆ ಮೃಗಜಾತಿಗಳೆಲ್ಲ ಪಕ್ಷಿಯಂತೆ ಆಕಾಶದಲ್ಲಿ ಹಾರಾಡಿದವು. ದೈತ್ಯರ ಕೈಗೆ ಆ ನೀಚಾಂಬಿಕೆ ಸಿಕ್ಕಿದರೆ ಬದುಕಬಲ್ಲಳೆ ಬಟನೆ ಹಿಡಿದೇ ಬಟನೆ.
ಅತ್ತ ನೋಡಿ, ಆ ರಾಕ್ಷಸನ ಬರುವ ಮಗಳ ಆರ್ಭಟಕ್ಕೆ ಆಕಾಶವು ತಲ್ಲಣಿಸುತ್ತಿರು, ಮೃಗಗಳೆಲ್ಲವೂ ಆಕಾಶದಲ್ಲಿ ಪಕ್ಷಿಗಳಂತೆ ಹಾರಾಡುತ್ತಿರು. ಹಾಗೆ ಬರುವರಿಯರೇ, ನೀವುಗಳಂಜಬೇಡಿ, ಅವನು ಬಹಳ ಬಲಶಾಲಿಯಂತೆ ಕಾಣುತ್ತದೆ. ಇರಲಿ, ಇರಲಿ. ಮದನ್ಮತನಾದ ರಕ್ಕಸನನ್ನು ಅಮ್ಮನ್ನು ಮುರಿದು ನಿಮ್ಮಗಳ ಸೆರೆಯನ್ನು ಪರಿಹರಿಸುತ್ತೇನೆ. ನೀವುಗಳೆಲ್ಲರೂ ಸುಖದಿಂದ ಆಕಾಶ ಮಾರ್ಗದಲ್ಲಿ ಕುಳಿತು ಈ ಎಣ್ಣೆಯ ಶೌರ್ಯವನ್ನು ನೋಡುವಂತವರಾಗಿರೇ ಸುರವರ್ಯರೇ, ಭಗವರಾಜ್ಯರೇ.
ಅಂಬಿಕೆಯು ಎನ್ನಯ ಉಸಿರಿಗೆ ಸಿಕ್ಕಿ ಹಾರಿ ನನಗೆ ಎದುರು ಓಡಿ ಹೋದೆಯ. ಇರಲಿ, ಇನ್ನು ಮುಂದೆ ಹೋಗಿ ನೋಡುತ್ತೇನೆ.
ಬ್ರಹ್ಮನ ವಂಶದವನೆಂದು ಏಯ್, ಹಲವು ಒಮ್ಮಿನ ಮಾತುಗಳನ್ನು ಆಡಬೇಡ.
ಬಲ್ಲರು. ಬಲ್ಲರು.
ಮೂರ್ಖ, ಹಲವು ಒಮ್ಮಿನ ಮಾತುಗಳನ್ನು ಆಡಬೇಡ.
ಬಲ್ಲರು.
ಏಯ್,
ಮೂರ್ಖಳೇ.
ದಕ್ಷ ಬ್ರಹ್ಮನಿಗೂ ಪರಶಿವನಿಗೂ ಒಂದಾನೊಂದು ಏಯ್ ಸ್ವಲ್ಪ ವಿಷಯದಲ್ಲಿ ಮನಸ್ತಾಪ ಇತ್ತು.
ಹಲ ಬಲ್ಲರು.
ಇದು ಸಹ ನಿನಗೆ ತಿಳಿಯಲ್ಲ.
ಹದಮಳೆ.
ಆದರೆ
ಬಲ್ಲರು.
ದಕ್ಷ ಬ್ರಹ್ಮನ ಮಗಳಾದ ಶ್ರೀಗೌರಿಯನ್ನು ಅರನಿಗೆ ಕೊಟ್ಟಿದ್ದು ಸಹ ನಿನಗೆ ಗೊತ್ತಿದೆ.
ಬಹಳ.
ಆದರೆ ದಕ್ಷ ಬ್ರಹ್ಮನು ಒಂದಾನೊಂದು ದಿವಸ ಯಜ್ಞ ಮಾಡಲು ಸಹ ಯತ್ನಿಸಿದಾಗ, ಏ ಮೂರ್ಖ, ಯತ್ನಿಸಿದಾಗ ರಾಜಾದಿರಾಜರುಗಳೆಲ್ಲ ವಾಲೆಯನ್ನು ಕೊಟ್ಟು ಕರೆಸಿದನು.
ಮೂರ್ಖಳೇ. ಹೇ ಬಲ್ಲರು. ಬಲ್ಲರು. ಬಲ. ಬಲ್ಲರು. ಬಲ.
ಆದರೆ ನನ್ನ ಮಗಳಾದ ಶ್ರೀಗೌರಿಯನ್ನು,
ಏ ಮೂರ್ಖಳೇ.
ಶ್ರೀಗೌರಿಯನ್ನು ಅಳಿಯನಾದ ಪರಮೇಶ್ವರನನ್ನು ಕರೆಯದೆ ಯಾಗವನ್ನು ಮಾಡಲು ಸಹ ಸಿದ್ಧನಾದ.
ಬಲ. ಏ ಬಲ್ಲರು. ಹ ಬಲ.
ಆದ ಕಾರಣ ಏಯ್ ಮಾಧಾಂಧನೇ, ಆದ ಕಾರಣ ತನ್ನ ಮಗಳಾದ ಶ್ರೀಗೌರಿಗೆ ಈ ವಿಷಯವೂ ಸಹ ತಿಳಿದು, ಆದ ಕಾರಣ ತನ್ನ ಪತಿಯಾದ ಪರಶಿವನಲ್ಲಿಗೆ ಹೋಗಿ, ಏ ಮಾಧಾಂಧನೇ, ಪರಶಿವನಲ್ಲಿಗೆ ಹೋಗಿ ಪರಶಿವನನ್ನು, ಏ, ಎನ್ನ ತಂದೆಯವರ ಯಾಕೆ ಯಜ್ಞವನ್ನು ಮಾಡುತ್ತಿರುವರು?
ಮೂರ್ಖಳೇ. ಏ ಮಧಾಂಧಳೆ. ಬಲ್ಲರು. ಹ ಬಲ್ಲರು. ಹ ಮೂರ್ಖಳೇ. ಮಧಾಂಧಳೆ. ಬಲ್ಲರು. ಹ ಏ ಏ ಹಲ.
ಆದ ಕಾರಣ ನಮಗೆ ವಾಲೆಯನ್ನು ಸಹ ಕಳಿಸಿಲ್ಲ.
ಹ ಬಲ್ಲರು.
ನಾನು ಹೋಗಲೇಬೇಕೆಂದು ಏ,
ಹ ಮೂರ್ಖ.
ಅದಮ್ಮ, ಏ ಹೋಗಲೇಬೇಕೆಂದು ಪರಶಿವನಲ್ಲಿ ಮೊರೆ ಇಟ್ಟಾಗ ಪರಶಿವನು ಹೇಳಿದ ಮಾತನ್ನು ನಿನಗೂ ಸಹ ತಿಳಿಯಿತು.
ಕದಮಳೆ. ಏ ಬಲ್ಲರು. ಬಲ.
ಮೂರ್ಖ, ಅಲ್ಲಿ ಹೋಗಿ
ಮೂರ್ಖಳೇ. ಹ
ತನ್ನ ಶ್ರೀಗೌರಿಗೆ ಬೇಡ, ಅಲ್ಲಿ ಹೋಗಿ ನಿನ್ನ ತಂದೆಯು ಅವಮಾನವನ್ನು ಮಾಡುವನು.
ಏ ಏ
ಆದರೆ ಏ ಮಾತಾಂದನೆ, ಶಿವನ ಮಾತನ್ನು ಮೀರಿ, ಏ, ಮೂರ್ಖ, ಶ್ರೀಗೌರಿಯು ನಾನು ದಕ್ಷ ಬ್ರಹ್ಮನ ಮಗಳೆಂದು ನಮ್ಮ ತಂದೆಯವರಿಗೆ ತಿಳಿಸಿ ಎಂದು ಸೇವಕರಲ್ಲಿ ಹೇಳಿದಳು.
ಬಲ್ಲರು. ಮೂರ್ಖಳೇ. ಏ ಮಧಾಂಧಳೆ. ಹ ಮೂರ್ಖಳೇ. ಏ ಮೂರ್ಖಳೇ. ಅಲ್ಲ. ಏ ಬಲ್ಲರು.
ಆಗಲೇ
ಏ
ಆಗ ಸೇವಕರು ಹೋಗಿ ದಕ್ಷ ಬ್ರಹ್ಮನಿಗೆ ತನ್ನ ಮಗಳಾದ ಶ್ರೀಗೌರಿಯು ಬಂದಿದ್ದಾಳೆ
ಏ ಬಲ್ಲರು. ಅಲ್ಲ. ಬಲ್ಲರು.
ಏ, ಅಧಮ!
ಮೂರ್ಖಳೇ. ಹದಮಳೆ.
ಆ ದಕ್ಷ ಬ್ರಹ್ಮನ
ಏ
ಆ ದಕ್ಷ ಬ್ರಹ್ಮನ ಒಪ್ಪಿನ ಮಾತುಗಳನ್ನು ಆಡಿದನು.
ಅಲ್ಲ
ಆ ಬೂದಿ ಬಡಕನಾದ
ಏ
ಮೂರ್ಖ, ಆ ಬೂದಿ ಬಡಕನಾದ
ಮೂರ್ಖಳೇ ಬಲ್ಲನು
ಅವನಿಗೆ ಇಲ್ಲಿ ಸ್ಥಾನವಿಲ್ಲ ಮತ್ತು ನನ್ನ ಮಗಳಾದ ಶ್ರೀಗೌರಿಗೂ ಸಹ ಸ್ಥಾನವಿಲ್ಲ.
ಆ ಅಲ್ಲ ಏ
ಅವರನ್ನು ಅವರನ್ನು ಒಳಗಡೆ ಬಿಡಬೇಡ ಎಂದು ದಕ್ಷ ಬ್ರಹ್ಮನು ಸೇವಕರಿಗೆ ನುಡಿದನು.
ಬಲ್ಲನು ಬಲ
ಸೇವಕರು ಬಂದು, ಮೂರ್ಖ, ನಿನ್ನ ತಂದೆಯವರು ಈ ರೀತಿ ಹೇಳಿದರೆ ಎಂದು ಶ್ರೀಗೌರಿಯನ್ನು ತೆಳ್ಳಿದಾಗ, ಮೂರ್ಖ,
ಏ ಮೂರ್ಖಳೇ ಏ ಬಲ ಬಲ ಏ ಮೂರ್ಖಳೇ
ಅಲ್ಲಿ ನೆರೆದಿದ್ದ ಸಮಸ್ತ ರಾಜರುಗಳು ನರಿದಳು.
ಚೆನ್ನಾಗಿ ಮಗಳು
ಆಗ ಆ ಪರಶಿವನಿಗೆ
ಏ
ಆ ಪರಶಿವನಿಗೆ ದೃಷ್ಟಿ ನೋಡಲು ಎನ್ನ ಮಡದಿಯಳಾದ ಶ್ರೀಗೌರಿಯು ಅಗ್ನಿಕುಂಡದೋಳು ಬಿದ್ದಿರಳು ಎಂದು ತಿಳಿದು, ಏ ಮೂರ್ಖ, ಕೋಪರೂಢನಾಗಿ ತನ್ನ ಕಾಲಾಗ್ನಿರುದ್ರನಿಂದ
ಬಲ ಬಲನು ಹ ಮೂರ್ಖಳೇ ಹ ಏ
ಎಬ್ಬಿಸಿದನು.
ಬಲ್ಲನು
ಆಗ ಕಾಲಾಗ್ನಿರುದ್ರನು ಬಂದು, ತಂದೆಯವರೇ, ಎನ್ನನ್ನು ಕರೆಸಿದ ಪರಿ ಏನೆಂದು ಹೇಳಿದಾಗ, ಏ ಮದಾಂಧನೇ, ಹೇಳಿದ್ದೆ ಏನೆಂದರೆ ಮೂರ್ಖ.
ಹ ಬಲ್ಲನು ಮತಾಂಧರೇ ಏ ಮೂರ್ಖಳೇ
ಆಗ ಮಗನಿಗೆ
ಹಲ
ಕಾಲಾಗ್ನಿರುದ್ರನಿಗೆ ದಕ್ಷ ಬ್ರಹ್ಮನ ಮಗನೇ,
ಹಲ್ಲ ಮೂರ್ಖಳೇ ಹಲ
ಶಿರ ಹರಿದು ಶ್ರೀಗೌರಿಯನ್ನು ಕರೆದು ಅವನ ಶಿರವನ್ನು ಎನ್ನ ಪಾದದಲ್ಲಿ ತಂದಿಡುವಂತೆ ಆಜ್ಞೆಯನ್ನು ಮಾಡಿದನು.
ಬಲ್ಲನು ಬಲ ಆ ಬಲ್ಲನು ಮೂರ್ಖಳೇ
ಇದು ಅಲ್ಲವೇ ಮೂರ್ಖ. ಆಗ ಪರಶಿವನಿಗೆ ವಂದಿಸಿ ಜಾಗೃತಿಯಾಗಿ ಕಾಲಾಗಿರುತ್ತನು.
ಹಲ ಬಲ
ಅವನ ಶಿರವನ್ನು ಅರಿಯಲಿಲ್ಲವೇನಲ್ಲ ಮೂಢ.
ಹಲ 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 ಏ ಮೂರ್ಖ ಅಲ್ಲದೆ ಎನ್ನ ಕಿರಿಯ ಕೋರೆಂದು ಭಾವಿಸುವೆ. ಜಾಗೃತಿಯಾಗಿ ಉತ್ತರ ಹೇಳ ನಾರಿ
ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಬೇವಿನ ಬೀಜವನ್ನು ಬಿತ್ತಿ ಸಾವಿರಾರು ವರ್ಷ ಹಾಲನ್ನೆರೆದರೆ,
ಹಲ ಬಲ್ಲೆ ಏ ಮೂರ್ಖಳೇ
ಹಾಲನ್ನೆರೆದರೆ ವಿಷಪುಂಜರದ ಅಸುರರಿಗೆ ವಿಷವು ಹೋಗುವುದೇನಲ್ಲ ಮೂರ್ಖ.
ಬಲ ಮೂರ್ಖಳೇ ಏ
ಇದು ಅಲ್ಲವೇ ಆದ ಕಾರಣ ಮೂರ್ಖ, ಈಗ ನೋಡ.
ಬಲ ಏ ಮೂರ್ಖಳೇ ಏ
ಈಗ ನೋಡು, ಧರಿಸಿರುವ ದುರ್ಗಿ ರೂಪಿನಿಂದ ನಿನ್ನನ್ನು ಮರ್ದನ ಮಾಡದಿದ್ದರೆ ಮದಾಂಧನೇ ನರಲೋಕ ನಾಯಕಿ ಎಂಬ ಹೆಸರು ಎನಗೇತಕಲ ಭ್ರಷ್ಟ ಛೇ, ಛೇ, ನನ್ನ ಭ್ರಷ್ಟ.
ಅಲ್ಲನ್ ಅಲ್ಲ ಅಲ್ಲರು ಮತಾಂಧಳೆ ಹಲ ವರವು ಸಹ ನಿನಗೆ ತಿಳಿದಿರುವುದು ಜಾಗ್ರತೆಯಾಗಿ ಶರಣಾಗತವಾಗು, ಇಲ್ಲವಾದರೆ ಯುದ್ಧಕ್ಕೆ ಸಿದ್ಧನಾಗಲ ನಾರಿ ಕ್ಷೇಮದನ ವಯ್ಯಾರಿ.
ಅಲ್ಲವೇ? ಏಯ್! ವೀರ ಮಹಿಷಾಸುರ ಆ ಹತ ಮಾಡಿದಳೆ. ಏಯ್! ಇರಲೇ! ಎಮ್ಮೆಯ ಗುರುಗಳಾದ ಶುಕ್ರಾಚಾರ್ಯ. ಆಯ್ ಗುರುಗಳೇ! ನಮೋ ನಮಃ ಗುರುಗಳೇ.
ಇಂದಿನ ಶಿವರ ಕಿರೀಟಕ್ಕೆ ಶಿವಾಯ ಮಂಗಳವಾಗಿ ಹೇಳುತ್ತೇವೆಯ ರಾಜೇಂದ್ರನೇ.
ಶಮಾಪಲಾಕ್ಷ.
ಆಹೈ ರಾಜೇಂದ್ರ,
ಆಯ್ ಗುರುಗಳೇ.
ನಿನ್ನನ್ನು ಕರೆಸಿದ ಕಾರಣವೇನು? ಮರಮಾಂಡ.
ಆಯ್ ಗುರುಗಳೇ.
ಆಹೈ ರಾಜೇಂದ್ರನೇ, ಮುಂದಕ್ಕೆ ಬರುವಂತವರಾಗಿ.
ಆಯ್ ಗುರುಗಳೇ. ಶಮಾಪಲಾಕ್ಷ. ಆಯ್ ಗುರುಗಳೇ.
ಆಹೈ ರಾಜೇಂದ್ರ, ದೇವಿಯ ಮೂಲ ಬಲವನ್ನೆಲ್ಲ ತೋರಿಸಿ.
ಆಹೈ ಗುರುಗಳೇ. ಚೆನ್ನಾಗಿ ತೋರಿಸುವಂತರಾಗಿರಿ.
ಆಹೈ ರಾಜೇಂದ್ರ, ದೇವಿಯ ಬಲಭಾಗದಲ್ಲಿ ಕುಳಿತಿರುವರೇ ಶ್ರೀಮನ್ ನಾರಾಯಣನು.
ಆಹೈ ಗುರುಗಳೇ. ಆಹೈ ಗುರುಗಳೇ.
ಆಹೈ ರಾಜೇಂದ್ರ,
ಎಲ್ಲ ಹೇಳುವಂತರಾಗಿರಿ.
ಎಡಭಾಗದಲ್ಲಿ ಕುಳಿತಿರುವರೇ ಶ್ರೀಮನ್ ನಾರಾಯಣನು.
ಶಮಾಪಲಾಕ್ಷ.
ಮಿಕ್ಕ ದೇವತೆಗಳೆಲ್ಲ ಹಿಂಭಾಗದಲ್ಲಿ ಕುಳಿತಿರುವರು.
ಫಲ.
ಆಹೈ ರಾಜೇಂದ್ರ.
ಆಹೈ ಗುರುಗಳೇ.